Hi guys, welcome back to my YouTube channel. ಮಂಗಳವಾರ ಈವ್ನಿಂಗು ಪಾರ್ಕಿಗೆ ಹೋಗಿದ್ವಿ. ಹಂಗೆ ಅಲ್ಲಿ ಟೆಂಪಲ್ ಇದೆ, ಮಂಜುನಾಥ ಸ್ವಾಮಿ ಟೆಂಪಲ್ಲು. ಸೊ ಹಂಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ನೋಡಿ, ನನ್ನ ಮಗಳು ಇವತ್ತು ನನ್ನ ಕೈ ಹಿಡ್ಕೊಂಡು ನಡೀತಾ ಇದ್ದಾಳೆ. ಇಷ್ಟು ದಿನ ಹಿಡ್ಕೊಳಕ್ಕೆ ಹೋದರೆ ಹಂಗೆ ಕೂತ್ಕೊಬಿಡೋಳು. ಮತ್ತೆ ಹೋಗ್ಬೇಕಾದ್ರೆ ಅಲ್ಲಿ ನೋಡಿ, ಹೋಗೋರ್ನ ಬರೋರ್ನ ಎಲ್ಲ ಮಕ್ಕಳಿದ್ರೆ ಸಾಕು ಬಾ ಬಾ ಅಂತ ಕರಿತಿರ್ತಾಳೆ. ಅವ್ರದ್ದು ಚಪ್ಪಲ್ ಸೌಂಡ್ ಆಗ್ತಿರುತ್ತಲ್ವ, ಅದಕ್ಕೆ ಅವರು ಬೇಕು ಅಂತೇಳಿ. ಮತ್ತೆ ನಾಯಿ ಹೋಯ್ತು, ನಾಯಿ ಹೋದರೆ ನೋಡಿ ನಾಯಿ ಹೋಯ್ತು ಅಂತ ಬಿಟ್ಟು ಅದನ್ನು ಕರೀತಾಳೆ. ಅವ್ರ ಡ್ಯಾಡಿ ಬಾ ಎತ್ಕೊಳ್ತೀನಿ ಅಂತಂದರೆ ಇಲ್ಲ ನಾನು ನಡ್ಕೊಂಬರ್ತೀನಿ ಅಂತೇಳಿ ಸೈಡಿಗೆ ಹೋಗ್ತಾಳೆ. ಅವಳಿಗೆ ಎತ್ಕೋಬಾರ್ದು, ಮತ್ತು ಕೈ ಹಿಡ್ಕೋಬಾರ್ದು, ಕೈ ಹಿಡ್ಕೊಂಡ್ರೆ ಕುತ್ಕೊಬಿಡ್ತಾಳೆ. ನಾವು ಪಾರ್ಕಿಗೆ ವಾಕಿಂಗ್ ಅಂತ ಹೇಳಿ ಹೋಗಿದ್ದು, ಆದರೆ ಐಸ್ ಕ್ರೀಮು, ಗೋಲ್ಗೊಪ್ಪ ಮತ್ತು ವಡೆ ಅದೆಲ್ಲ ತಿನ್ಕೊಂಬಂದ್ವಿ. ಇಷ್ಟು ದಿನ ಅವರಪ್ಪ ಆ ಥರ ಏನಾದ್ರು ಹಿಂದೆ ಕೈ ಕಟ್ಕೊಂಡು ಹೋದರೆ ಅವಳು ಹಿಂದೆನೇ ಕೈ ಕಟ್ಕೊಂಡು ಹೋಗೋಳು. ಇವತ್ತು ನೋಡ್ರಿ, ಅಲ್ಲಿ ಪೇಪರ್ ಎಲ್ಲ ಎಲೆ ಎಲ್ಲ ಇರೋದನ್ನ ಆಯ್ತೀನಿ ಅಂತ ಬಿಟ್ಟು ಅವ್ರ ಡ್ಯಾಡಿ ಕರೀತಾ ಇದ್ರು ಹೋಗ್ತಾ ಇಲ್ಲ. ನೋಡಿ, ಎಲೆ ಎಲ್ಲ ಎತ್ತೆತ್ತಿ ಸೈಡ್ಗೆ ಹಾಕೋದು ಏನೇನೋ ಮಾಡ್ತಿದ್ದಾಳೆ. ಅವ್ರ ಡ್ಯಾಡಿ ಅದು ದುಡ್ಡಲ್ಲಮ್ಮ ಅಂತ ಹೇಳ್ತಿದ್ರು. ನಾನು ಎಣ್ಸು ಕೊಡು, ನಿಮ್ಮ ಡ್ಯಾಡಿ ಮನೆಗೆ ಹೋದ್ಮೇಲೆ ಬೀರೋಲ್ಲಿ ಎತ್ತಿಟ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ಕಿಂಡಲ್ ಮಾಡ್ತಾಯಿದ್ದೆ. ಅದಕ್ಕೆ ಅವ್ರು ನೋಡಿ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಏನು ಮಾಡ್ತಾಳೋ ಅಂತೇಳ್ಬಿಟ್ಟು.
ಕಾಸಲ್ಲ ಅವು ಮನೆಗೆ ಹೋದ್ಮೇಲೆ ಲೆಕ್ಕ ಹಾಕಿ ನಿಮ್ಮ ಅಪ್ಪಂಗೆ ಕೊಡು, ಬೀರಾಗಿ ಕಂಡ್ಲಿ.
ನೋಡಿ, ನಾನು ಕೊಡು ಅಂದರೆ ಅವಳು ರಿಯಲಿ ಕೊಡೋದಕ್ಕೆ ಹೋಗ್ತಾಳೆ. ಅವ್ರ ಡ್ಯಾಡಿಗೆ ಇಸ್ಕೊಂಡು ಸುಮ್ಮನೆ ಹಂಗೆ ನಡ್ಕೊಂಡು ಹೋಗ್ತಾರೆ. ಅವ್ರ ಹಿಂದೆನೇ ಹೋಗ್ತಾಳೆ. ಒಂದು ಸ್ವಲ್ಪ ದೂರ ಹೋಗ್ತಾಳೆ, ಮತ್ತೆ ಹೋಗಿದ್ದಾದ್ಮೇಲೆ ಅಲ್ಲಿ ಹೋಗ್ಬಿಟ್ಟು ಮತ್ತೆ ಎಲೆಗಳೆಲ್ಲ ಎತ್ಕೊತಿರ್ತಾಳೆ. ಎಲೆಗಳೆಲ್ಲ ಎತ್ಕೊಂಡು ಅಲ್ಲಿ ಹಾಕಮ್ಮ ಗಿಡಕ್ಕೆ ಅಂತ ಹೇಳಿದ್ರೆ ಮತ್ತೆ ಗಿಡಕ್ಕೆ ಹಾಕ್ತಾ ಇದ್ಲು. ಬಾ ಹೋಗೋಣ ಅಂತ ಎಷ್ಟು ಹೇಳಿದ್ರು ಬರ್ತಾ ಇರಲಿಲ್ಲ. ಪರಿಸರ ಕ್ಲೀನಿಂಗ್ ಮಾಡ್ತಾ ಇದ್ದಾಳೆ, ಪರಿಸರ ಸ್ನೇಹಿ ಆಗಿದ್ದಾಳೆ. ಅವ್ರ ಡ್ಯಾಡಿ ಅದಕ್ಕೆ ನಾಳೆ ಸ್ವಲ್ಪ ಕ್ಲೀನ್ ಮಾಡಿಯಾ ಬಾ ಅಮ್ಮ ಅಂತೇಳಿ ಕರೀತಾ ಇದ್ರು.
ಬಾ, ಅಲ್ಲೇ ಇರುತ್ತೆ, ಎಲ್ಲೂ ಹೋಗಲ್ಲ.
ಅವರು ಡ್ಯಾಡಿ ಅಲ್ಲಿ ಹಾಕು ಅಂತಂದರು. ಅದು ಹೋಗಿ ಒಂದು ಎಲೆ ಮೇಲೆ ಬಿತ್ತು. ಎಲೆ ಮೇಲೆ ಬಿದ್ದಿರೋದನ್ನ ತೆಗ್ದು ಮತ್ತೆ ಅಲ್ಲಿ ಹಾಕ್ತಾವಳೆ.
ಸಾಕ್ ಬಿಡಮ್ಮ, ಸಾಕ್ ಬಾ ಹೋಗೋಣ. ಚೆನ್ನಾಗಿದೆ ಎಲೆ ಇದು.
ಚೆನ್ನಾಗೈತೆ, ಕರೆಕ್ಟಾಗಿ ಹಿಂಗೆ ಸೇರಿಸ್ಕೊಂತೀನಿ, ಜೋಡಿಸ್ಕೋಬೇಕಲ್ಲ, ಉಲ್ಟಾ ಇತ್ತದು.
ಹ್ಞೂ, ಎಸಿ ಕಂದ, ಆ ಕಡೆ ಹಾಕು ಕಂದ. ಹಾಂ, ಅದು ಹಾಕು ಮಗನೆ. ಹ್ಞೂ, ಬಾ ಮಗನೆ. ಸಾಕು ಬಾ, ನಾಳೆ ಬಂದು ಕ್ಲೀನ್ ಮಾಡಿ ಇನ್ನೂ ಸ್ವಲ್ಪ.
ಎಲ್ಲ ನಿಮ್ ತಾತನ ಬುದ್ಧಿನೇ ಬಂದ್ಬಿಟ್ಟವೆ. ದಿನ
ಹಾ, ಕರೆಕ್ಟು.
ಎಲೆ ಬಿದ್ದಿರಬಾರ್ದು.
ತಾತ ಎಲ್ಲ ಆ ಥರ ಎಲ್ಲ ಕ್ಲೀನ್ ಮಾಡ್ತಾ ಇದ್ರಲ್ಲ, ಅದೇ ಈಗ ಮೊಮ್ಮಗಳಿಗೂ. ಸಾಕು, ಎತ್ತಾಕಿ ಬಾ ಕಂದ. ಚಿನ್ನಿ ಸಾಕು ಬಾಮ್ಮ, ನಾಳೆ ಬರಿಯ, ನಾಳೆ ಆಯಿ ಸ್ವಲ್ಪ ಎತ್ತಾಕುವಂತೆ. ಅವ್ರನ್ನೂ ಕರ್ಕೊಂತೀಯ ನಿನ್ ಜೊತೆ, ಬಾ ಎತ್ತು ಅಂತ.
ಬಾ ಸಾಕು, ಬಮ್ಮ, ಸಾಕು ಬಮ್ಮ, ಸಾಕಮ್ಮ.
ಹಾಯ್ ಮಾಡು, ಹಾಯ್. ಲೈನ್ ಕಿಸ್ ಕೊಡು, ಲೈನ್ ಕಿಸ್ ಕೊಡು, ಕೊಡು, ಕೊಡಮ್ಮ, ನಂಗೆ ಕೊಡು. ಹ್ಞೂ, ನೀನು ಕೊಡು ಇವಾಗ, ನೀನು ಕೊಡು ಇವಾಗ. ಹ್ಞೂ, ಪ್ಲೇನ್ ಕಿಸ್ ಹೆಂಗೆ ಕೊಡೋದು? ಏಯ್, ಧುಮುಕ್ಬಾರ್ದು, ಹೊಡಿತೀನಿ, ಧುಮುಕ್ಬಾರ್ದು ಚಿನ್ನಿ. ನೀ ನೀನು ಅಲ್ಲೆಲ್ಲ ಆಯ್ದಿದೀಯ. ನಿನ್ ತಲೆಯಲ್ಲಿ ಮಗನೇ, ತಲೆಯಲ್ಲಿ.
ಅಲ್ಲಿ ಸೊಳ್ಳೆ ಜಾಸ್ತಿ ಇತ್ತು, ಸೊ ಅದಕ್ಕೆ ನಾವು ಬಂದುಬಿಟ್ವಿ. ಮೊನ್ನೆ ಮಸಾಲೆ ದೋಸೆ ಕೇಳಿದ್ದೆ, ಸಂಡೇ ಅವತ್ತಿರಲಿಲ್ಲ, ಹೋಗ್ಬಿಟ್ಟು ವಾಪಸ್ ಬಂದಿದ್ರು. ಅದಕ್ಕೆ ಇವತ್ತು ಕೊಡಿಸ್ತೀನಿ ಬಾ ಅಂತಂದರು. ಸರಿ, ನಿನ್ನ ಅಮೌಂಟಲ್ಲಿ ಕೊಡಿಸ್ಬೇಕು ಅಂತಂದೆ, ಹ್ಞೂ ಅಂದರು. ಸ ಬೇಡ ಬಿಡು ಅಂತಂದಿದ್ದಕ್ಕೆ ಮತ್ತೆ ಕೊಡಿಸಿದ್ರು. ಸರಿ, ಅವರಿಗೆ ಬಜ್ಜಿ ಮತ್ತು ಸಮೋಸ ಎಲ್ಲ ತೊಗೊಂಡ್ವಿ. ಮತ್ತು ನೋಡಿ ಯಾವ ಥರ ಬೈತಿದ್ದಾರೆ ನನಗೆ ಅಂತೇಳಿ. ಅವ್ರಿಗೆ ಇದೆಲ್ಲ ಇಷ್ಟ ಆಗಲ್ಲ, ಸೊ ಬೈತಾ ಇದ್ರು, ಆಫ್ ಮಾಡ್ತೀಯೋ ಹೆಂಗೆ ಅಂತೇಳಿ. ಸೊ ನೋಡಿ ಹೊಡೆಯಕ್ಕೆ ಬರ್ತಾರೆ. ಮನೆಗೆ ಬಂದು ಮಸಾಲೆ ದೋಸೆ ತಿಂತಾ ಇದ್ದೀನಿ ನೋಡಿ. Thank you for watching, love you all.